ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಒಂದು ವಿಷಯದ ಬಗ್ಗೆ ಹೇಳಬೇಕಾಗಿತ್ತು, ತುಂಬ ದಿವಸದಿಂದ ಹೇಳಬೇಕು ಅಂದ್ಕೊಂಡಿದ್ದೆ, ಇವಾಗ ಹೇಳ್ತಾ ಇದ್ದೀನಿ. ಈ ಕೆಲವೊಂದು ಜನ EMI ಕಟ್ಟೋಕ್ಕಾಗ್ದಿರಾ ಏನಾದರೂ ಪರ್ಚೇಸ್ ಮಾಡಿರ್ತಾರೆ, ಅದರದ್ದು ಮಂತ್ಲಿ ಮಂತ್ಲಿ ಹಣ ಕಟ್ಟೋಕ್ಕಾಗ್ದಿರಾ ಕೆಲವು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಇದ್ರ ಬಗ್ಗೆ ಹೇಳಬೇಕು ಅಂತ. ನಾನೂ ಒಂದು ಪ್ರಾಡಕ್ಟ್ ತೆಗೆದುಕೊಂಡಿದ್ದೆ, ಫ್ರಿಡ್ಜ್ EMIಯಲ್ಲಿ. ಅದನ್ನೆಲ್ಲ ಕಟ್ಕೊಂಡು ಎಲ್ಲ ಆಯಿತು, ತೀರಿಸಿದ್ದೆಲ್ಲ ಆಯಿತು. ಸಪೋಸ್ ನೀವೇನಾದರೂ ಒಂದು ಮಂತ್ ಏನಾದರೂ EMI ಕಟ್ಟಲಿಲ್ಲ ಅಂದರೆ ಒಂದೇ 600 ಏನೋ ನನಗೆ ಫೈನ್ ಹಾಕಿದ್ರು. ಒಂದು ದಿನ ಅಲ್ಲ, ಒಂದು 2 ಅವರ್ಸ್ಗೋ 3 ಅವರ್ಸ್ಗೋ 600 ಪೇ ಮಾಡಿ ಮತ್ತೆ ನಾನು ಪೇ ಮಾಡಬೇಕಾಗಿತ್ತು. ಆವತ್ತು ಬ್ಯಾಂಕ್ ಹಾಲಿಡೇ ಇತ್ತು, ಗೌರ್ಮೆಂಟ್ ಹಾಲಿಡೇ ಇತ್ತು. ಸೊ ನನ್ನ ಬ್ಯಾಂಕ್ ಅಕೌಂಟಲ್ಲಿ ಅಮೌಂಟ್ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಅಮೌಂಟನ್ನು ಎತ್ಕೊಂಡೋಗಿ ಡೈರೆಕ್ಟಾಗಿ ಅವ್ರಿಗೆ ಕಟ್ಟಕ್ಕೋದೆ. ಆವಾಗ ಇಷ್ಟು ಲೇಟಾಗಿಬಿಟ್ಟಿದೆ, ಒಂದು ದಿನ ಏನೋ ಲೇಟಾಗಿತ್ತು. ಆಮೇಲೆ ಅವರು ಅಷ್ಟು ಚಾರ್ಜ್ ಮಾಡಿದ್ರು. ಆಮೇಲೆ ಎಲ್ಲ ಮುಗೀತು, ನಂದು ಫ್ರಿಜ್ ಅಮೌಂಟ್ ಎಲ್ಲ ಕಟ್ಟಿದ್ದು ಎಲ್ಲ ಮುಗೀತು. ಮತ್ತು ಇವಾಗ ಮತ್ತೆ ಕಾಲ್ಸು, ಬನ್ನಿ ಲೋನ್ ತಗೊಳ್ಳಿ, ಇಷ್ಟು ತಗೊಂಡ್ರೆ ನಾವು ಇಷ್ಟು ಇಂಟ್ರೆಸ್ಟ್ ಪೇ ಮಾಡಿ ಅಂತ ಯಾವಾಗಲೂ ಮೆಸೇಜಸ್ಸು ಕಾಲ್ಸು ಬರುತ್ತೆ. ಬಟ್ ನೀವೇನಾದರೂ ತೆಗೆದುಕೊಂಡ್ರೆ ಅದು ಡಬಲ್, ಅದ್ರ ಇನ್ನೂ ಸ್ವಲ್ಪ ಒಂದು 10,000 ಇದ್ದರೆ 12,000 ಎಕ್ಸ್ಟ್ರಾ ಚಾರ್ಜಸ್ ಎಲ್ಲ ಹಾಕಿ ಕಿತ್ಕೊತಾ ಇದ್ದಾರೆ. ಇದು ನನ್ನ ಫ್ರೆಂಡ್ಗೆ ಆಗಿರೋ ಇದು ಇನ್ಸಿಡೆಂಟು. ಆಮೇಲೆ ಅವು ನಾವೆಲ್ಲ ಹೋಗಿ ಕೇಳಿದ್ದಕ್ಕೆ ಅದೇನೋ ಕತೆ ಆಯಿತು. ಆಮೇಲೆ ಅವರೇ ನಮ್ಮನ್ನು ಎದುರಿಸಿದ್ರು, ಬೆದರಿಸಿದ್ರು. ನಾವೇನು ಹೆದರ್ಲಿಲ್ಲ, ಬೆದರ್ಲಿಲ್ಲ. ಈ ಥರನೇ ತುಂಬ ಜನಕ್ಕೆ ಮಾಡ್ತಾಯಿದ್ದಾರೆ. ಅವರೇ ಕಾಲ್ ಮಾಡ್ತಾರೆ, ಅವರೇ ಇಂಟ್ರೆಸ್ಟು ಕೊಡ್ತಾರೆ, ಇಷ್ಟು ಪರ್ಸೆಂಟು ನಮಗೆ ಬೇಡ ಅಂದರೂ ಅವ್ರು ಬಿಡೋದಿಲ್ಲ. ಪದೇ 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 ಕಾಲ್ಸ್ ಬರ್ತಾನೆ ಇರುತ್ತೆ.
ಸರಿ, ಕಮ್ಮಿ ಇಂಟ್ರೆಸ್ಟ್ ಅಲ್ವಾ ಅಂದ್ಬಿಟ್ಟು ತೆಗೆದುಕೊಂಡ್ಬಿಡ್ತಾರೆ. ಇವ್ರಿಗೆ ಈ ಕಡೆ ಇದನ್ನು ಫಸ್ಟೇ ತೆಗೆದುಕೊಂಡಿರೋ EMI ಅದು ಇದು ಇರುತ್ತೆ, ಅದು ಕಟ್ಟೋಕ್ಕಾಗಲ್ಲ. ಇವಾಗ ಎಕ್ಸ್ಟ್ರಾ ಇದು ಒಂದು ಮಂತು, 2 ಮಂತ್, ಒಂದು ತಿಂಗಳು, 2 ತಿಂಗಳು, 3 ತಿಂಗಳು ಕಟ್ತಾರೆ, ಆಮೇಲೆ ಕಟ್ಟೋಕ್ಕಾಗೋದಿಲ್ಲ. ಆವಾಗ ಏನು ಮಾಡ್ತಾರೆ ಅಂದರೆ ಇವ್ರದ್ದು ಕಾಲ್ಸು ಶುರುವಾಗುತ್ತೆ, ಟಾರ್ಚರ್ ಕೊಡೋದು, ಬಂದು ಪೇ ಮಾಡಿ, ಬಂದು ಪೇ ಮಾಡಿ ಅಂತ. ನಮ್ಮ ಹತ್ರ ಇರೋದಿಲ್ಲ. ಆಗ ನಾವೇನು ಮಾಡಬೇಕು ಅಂದರೆ, ಅವ್ರಿಗೂ ಪ್ರೆಷರ್ ಇರುತ್ತೆ ಮೇಲ್ಕೈಯಿಂದ, ಅವ್ರಿಗೆ ಇಷ್ಟು ಟಾರ್ಗೆಟ್ ಅಂತ ಇರುತ್ತೆ, ನೀವು ಇಷ್ಟು ರೀಚ್ ಮಾಡಬೇಕು, ಇಲ್ಲಾಂದರೆ ನಿಮ್ಮನ್ನೇ ಕೆಲಸದಿಂದ ತೆಗೆದಾಕ್ತೀವಿ ಅಂತ ಅವ್ರಿಗೆ ಭಯ ಇಕ್ಸ್ತಾರೆ ಸೇಲ್ಸ್ ಮ್ಯಾನ್ಸ್ಗೆ ಎಲ್ಲ. ಸೊ ಅವ್ರೇನು ಮಾಡ್ತಾರೆ ಅಂದರೆ, ನಮಗೆಲ್ಲ ಕಾಲ್ಸ್ ಮಾಡಿ ಮಾಡಿ ನಮ್ಮ ಬೇಡ ಅಂದ್ರೂ ಬಂದು ತೆಗೆದುಕೊಳ್ಳಿ ಅನ್ನೋ ರೀತಿ ನಮಗೆ ಮಾಡಿ ಲೋನ ಕೊಟ್ಬಿಡ್ತಾರೆ. ನಾವು ಕಟ್ಟೋಕ್ಕಾಗಲ್ಲ, ಏನೂ ಆಗಲ್ಲ, ನಾವು ಈ ಥರ ಆಗ್ಬಿಡ್ತೀವಿ. ಆಮೇಲೆ ಅವ್ರು ಪದೇ ಪದೇ ಕಾಲ್ಸ್ ಮಾಡ್ತಾರೆ, ನಮ್ಮ ಹತ್ರ ಅಮೌಂಟ್ ಇರೋದಿಲ್ಲ, ಕಟ್ಟೋಕ್ಕಾಗೋದಿಲ್ಲ. ಆವಾಗ ನಾವು ಏನು ಮಾಡಬೇಕು ಅಂದರೆ, ಅವ್ರಿಗೆ ಒಂದು ಇಮೇಲ್ ಕಳಿಸಿ, ನನಗೆ ಇಷ್ಟು ದಿವಸ ಅಮೌಂಟ್ ಕಟ್ಟೋಕ್ಕಾಗೋದಿಲ್ಲ ಸರ್, ಇಷ್ಟು ತಿಂಗಳು ಕಟ್ಟೋಕ್ಕಾಗೋದಿಲ್ಲ, ತದನಂತರ ನಾನು ಕಟ್ತೀನಿ ಅಂತ ಇಮೇಲ್ ಕಳಿಸಿ. ಅವ್ರೇನಾದರೂ ಆ್ಯಕ್ಸೆಪ್ಟ್ ಮಾಡಿದ್ರೆ ಸರಿ, ಇಲ್ವಾ ಅವ್ರ ಮನೆ ಹತ್ರಕ್ಕೆ ಬರ್ತಾರೆ, ಬಂದೇ ಬರ್ತಾರೆ. ಬಂದುಬಿಟ್ಟು ನಮ್ಮನ್ನು ಬೈತಾರೆ, ತುಂಬ ಕೆಟ್ಟದಾಗಿ ಪದಗಳನ್ನ ಬಳಸ್ತಾರೆ, ನಾವು ಕಟ್ಬಿಡಬೇಕು ಅನ್ನೋ ರೀತಿಯಲ್ಲಿ. ಇಲ್ಲಿ ನಮ್ಮ ಹತ್ರ ಇರೋದಿಲ್ಲ. ಈ ಥರ ಹಾಗೆ ತುಂಬ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಕಟ್ಟೋಕ್ಕಾಗೋದಿಲ್ಲ. ಅವರು ಮನೆಗಳ ಹತ್ರ ಬಂದು ಗಲಾಟೆಗಳು ಮಾಡೋದು, ಆವಾಜುಗಳು ಹಾಕೋದು, ಬೆದರಿಸೋದು, ಕೆಟ್ಟ ಕೆಟ್ಟ ಮಾತುಗಳು ಮಾತಾಡೋದು. ಅವ್ರಿಗೆ ಬೇರೆ ಏನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಇಂಥ ಇದಕ್ಕೆ ಪೊಲೀಸ್ ಕಂಪ್ಲೇಂಟು ಎಲ್ಲ ವರ್ಕ್ ಆಗೋದಿಲ್ಲ. ಏಕೆಂದರೆ ಅವ್ರು ಕೊಟ್ಟಿರೋ ಲೋನ್ ಬಂದು ಪ್ರಾಡಕ್ಟ್ ಮೇಲೆ, ನಾವು ಕಟ್ತೀವಿ ಬಿಡ್ತೀವಿ ಅನ್ನೋದ್ರ ಮೇಲಲ್ಲ. ಸೊ ಅದಕ್ಕೆ ನಾವೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರೇನಾದರೂ ಬಂದು ಮನೆ ಹತ್ರ ಗಲಾಟೆ ಜಗಳ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರೆ ನೀವು ಭಯ ಪಡಬೇಡಿ. ಒಂದು ಕೋಲ್ ಎತ್ಕೊಂಡು ಚೆನ್ನಾಗಿ ಬಾರಿಸಿ ಓಡಿಸಿ.
ಅವ್ರು ಹೋಗಿ ಏನಾದರೂ ಕಂಪ್ಲೇಂಟ್ ಕೊಟ್ರು ಅವ್ರ ಮೇಲೇ ತಿರುಗುತ್ತೆ, ನೀನು ಅವ್ರ ಮನೆ ಹತ್ರ ಹೋಗಿ ಯಾಕೆ ಗಲಾಟೆ ಮಾಡಿದೆ? ಮತ್ತು ಇನ್ನೊಂದು, ಅವ್ರು ಕೊಟ್ಟಿರೋ ಲೋನ್ ಬಂದು ಪ್ರಾಡಕ್ಟಿಂದ, ಅದು ಕೇಸ್ ಆಗೋದಿಲ್ಲ. ನಾವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಸಪೋಸ್ ನೀವೇನಾದರೂ ನಿಮ್ಮ ಹತ್ರ ದುಡ್ಡು ಇದ್ದೂ ಕಟ್ಟದೇ ಇರೋ ಕೆಲಸ ಮಾತ್ರ ಮಾಡಬೇಡಿ. ದುಡ್ಡು ಇದ್ದರೆ ಹೋಗಿ ಕಟ್ಟಿ. ನಾವು ಇಷ್ಟು ತಿಂಗಳು ಕಟ್ಟೋಕ್ಕಾಗಲ್ಲ ಅಂತ ಇಮೇಲ್ ಕಳಿಸಿರ್ತೀವಲ್ವ, ಆಮೇಲೆ ಆದರೂ ಹೋಗಿ ಕಟ್ಟಿ ತೀರಿಸ್ಬಿಡಿ. ಅವ್ರಿಗೂ ದುಡ್ಡು ಸುಮ್ಮನೆ ಬಂದಿರೋದಿಲ್ಲ, ಅವರು ಕಷ್ಟಪಟ್ಟೆ ನಮಗೂ ಕೊಟ್ಟಿರೋದು. ನಮ್ಮ ಕೈಯಲ್ಲಿ ಆಗದೆ ಇದ್ದಾಗ ಮಾತ್ರ ಈ ಥರ ಸೂಸೈಡ್ಗಳು ಮಾಡೋದು, ಕೆಟ್ಟ ಇದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇರೋದು. ನೀವು ಕಟ್ಟದೇ ಇದ್ದರೆ ಅಮ್ಮಮ್ಮ ಅಂದರೆ ಏನಾಗುತ್ತೆ ಅಂದರೆ ಬೇರೆ ಕಡೆ ಎಲ್ಲೂ ಲೋನ್ ಸಿಗೋದಿಲ್ಲ. ಅಷ್ಟು ಬಿಟ್ಟರೆ ಇನ್ನೇನೂ ಆಗೋದಿಲ್ಲ. ನಿಮ್ಮ ಮೇಲೆ ಕೇಸ್ ಹಾಕೋದಕ್ಕೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಇದು EMI ಕಟ್ಟಕ್ಕೆ ಆಗದೆ ಇರೋರಿಗೆ ಮಾತ್ರ ಈ ವಿಡಿಯೋ.